ಸ್ಟೇಜ್ ಒಳಗಡೆ ಇರ್ತಾರೆ, ದಯವಿಟ್ಟು ಗದ್ದಲ ಮಾಡಬೇಡಿ, ದಯವಿಟ್ಟು ಪ್ಲೀಸ್.
ಶರಣಂ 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 ತಾಯಿ ಕೃಪಾಕರೇ, ಪಾಲಿಸಿ ಅನಿವರತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನಿವರತ ತಾಯೇ ಕೃಪಾಕರೇ. ಶರಣಂ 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 ಶ್ರೀ ಕೃಪಾಕರೇ, ಶರಣಂ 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 ಶ್ರೀ ಕೃಪಾಕರೇ, ಪಾಲಿಸಿ ಅನಿವರತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನಿವರತ ತಾಯೇ ಶ್ರೀ ಗೌರಿ. ಶರಣಂ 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 ಶ್ರೀ ಕೃಪಾಕರೇ. ಬಡವರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸಿ ಅನವರತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ಶ್ರೀ ಕೃಪಾಕರೇ. ರೈತರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸಿ ಅನವರತ ತಾಯೇ ಶ್ರೀ ಗೌರಿ, ಪಾಲಿಸಿ ಅನುವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಬರ್ತಿ ದುಡಿಯ, ನಾನು ನಾನು ಡಾಕ್ಟರ್ ಓದ್ತಾ ಇದ್ದೇನೆ. ಆದಷ್ಟು ಬೇಗ ಅವನು ಒಂದು ಒಳ್ಳೆ ನೌಕರಿ ಸಿಕ್ಕು ಈಗ ಬಡ್ತಿರೋದು ಬೇಗ ದೂರ ಮಾಡಮ್ಮ. ನಾನೇ ಸರಿ ಕೊಟ್ಟು ಬರ್ತೇನೆ.
ಮಗು ಶೋಭಾ,
ಇದೇನಪ್ಪಾಜಿ ಕೈಯಲ್ಲಿ ಹೂವಿನ ಹಿಡ್ಕೊ ಬಂದ್ಯಾ? ಯಾಕೆ ಎಂ ಎಲ್ ಎ ಅಂತ ಬಂದ್ರಿಲ್ಲ, ಏನು ವಿಶೇಷ?
ಸರ್ಕಾರಿ ಶಿಕ್ಷಣ ಸೇವೆಯಿಂದ ನಿವೃತ್ತ ಹೊಂದಿದ ನನಗೆಂದು ನಮ್ಮ ಸಿ ಸರ್ಕಾರಿ ಶಿಕ್ಷಣದವರು ಈ ಬೀಳ್ಕೊಡ ಸಮಾರಂಭದಲ್ಲಿ ಹೂಮಾಲೆ ಹಾಕಿ ಬೀಳ್ಕೊಟ್ಟಿದ್ದಾರಮ್ಮ.
ಹಾ ಇರಲಿ ಅಪ್ಪಾಜಿ, ಪ್ರಸಾದ ತೆಗೆದುಕೊಳ್ಳಿ. ಅಪ್ಪಾಜಿ, ಈ ಹಳ್ಳಿ ವಾತಾವರಣ ಸಾಕು ಸಾಕಾಗ್ಬಿಟ್ಟಿದೆ. ನಾಳೆ ನಮ್ಮ ಊರಿಗೆ ಹೋಗಿ ಬಿಡೋಣ ಅಪ್ಪಾಜಿ.
ನೋಡಮ್ಮ, ನಾವು ಎಲ್ಲಿದ್ದರೂ ಅಷ್ಟೇ ಹೊಲ ಮನೆ ಬಂಧು ಬಳಗಿಲ್ಲದ ಆ ಊರಿನ ಮತ್ತೇಕಮ್ಮ. ಇಲ್ಲಿ ನಮಗೆ ಸಾಕಷ್ಟು ಜನ ಹಿತೈಷಿರುವಾಗ ಆ ಊರಿನ ಮತ್ತೇಕಮ್ಮ.
ಅಂದ್ರೆ ಏನಪ್ಪ, ಇನ್ನು ಇಲ್ಲಿ ಹಳ್ಳಿಯಲ್ಲಿ ಇರೋಣ ಅಂತ ಹೇಳ್ತಾ ಇದೀಯಾ?
ಮಗು, ಜೀವನದ ಮೇಲೆ ಅವಲಂಬಿಸಿದೆ ಹೊರತು ಜೀವನದ ಮೇಲೆ ಮನಸ್ಸಿನ ಅವಲಂಬವಿಲ್ಲಮ್ಮ.
ಅಲ್ಲ ನೋಡಪ್ಪ, ಎಷ್ಟು ದಿವಸ ಹಳ್ಳಿಯಲ್ಲಿ ಇದ್ರು ನಿನಗೆ ಇದು ಸಾಕಾಗಿಲ್ವೇ ಹಳ್ಳಿ ಜೀವನವನ್ನು?
ನೋಡಮ್ಮ, ಹುಚ್ಚಿ ದುಡಿಯುವ ದುಡಿಮೆಯ ರೈತನೇ ದುಡಿಯೇ ನಿಜವಾದ ನಾಟಕವಮ್ಮ. ಶೋಭಾ, ಅಲಂಕಾರಕ್ಕಾಗಿ ಮಾಡಿದ ಪಾರ್ಕ್ಗಳಿಂತ ದೇಶದ ಜನರ ಅನ್ನಕ್ಕಾಗಿ ಬೆಳೆದ ನಿಂತ ಹೊಲ ಗದ್ದೆಗಳು ನಿಜವಾದ ಪಾರ್ಕ್ಗಳಲ್ಲಮ್ಮ.
ನೋಡಪ್ಪಾಜಿ, ನೀನು ಹೇಳಿದ್ರ ಮಾತು ಸತ್ಯವಾಗಿದೆ. ಆದ್ರೆ ಈ ಹಳ್ಳಿಯಲ್ಲಿ ಪಾರ್ಕೇ ಇಲ್ಲ, ಅಷ್ಟೇ ಇಲ್ಲ, ಎಲ್ಲರೂ ಹೋಗಿ ನೋಡಿ ಅಂತ ನಾಟಕ ಇಲ್ಲ, ಸಿನಿಮಾ ಇಲ್ಲ ಅಂತರಿ ಈ ಹಳ್ಳಿಯಲ್ಲಿ ಹೇಗಿದೆ ಅಪ್ಪಾಜಿ?
ನೋಡಮ್ಮ, ಒಟ್ಟಿನಲ್ಲಿ ನಿನಗೆ ಇಲ್ಲಿರೋದು ಬೇಡವಂತಾಯ್ತು. ಆ ಸಮಯ ಬೇರೆ ನೋಡೋಣ.
ಅಪ್ಪಾಜಿ ನೋಡಿ, ನೀವ್ ಹೇಗೆ ಉಳಿದ್ರೋ ಹಾಗೆ ಇರಲಿ ಅಂತ ಹಾಗೆ ನಡಿ ಅಪ್ಪಾಜಿ, ಮೊದಲ ಒಳಗಡೆ ಹೋಗಿ ಸಿಹಿ ಅಡಿಗೆ ಮಾಡ್ತೀನಿ, ಎಲ್ಲ ಸರಿ ಊಟ ಮಾಡೋಣ.
ಶೋಭಾ, ಆದಷ್ಟು ಬೇಗ ನಿನ್ನ ಮದುವೆ ಮಾಡಿ ನಿನ್ನ ತಲೆಯ ಮೇಲೆ ಅಕ್ಷತೆ ಹಾಕಿ ಈ ಊರಿಗೆ ಈ ಊರು ನಾನು ಬಿಟ್ಟು ಹೋಗುತ್ತಿಲ್ಲಮ್ಮ.
ಇದೇನಪ್ಪಾಜಿ, ಇಷ್ಟು ಬೇಗ ನನ್ನ ಮದುವೆ ಮಾಡಬೇಕಂತ ನಿರ್ಧರಿಸಿದ್ದೀರಾ ನೀವು?
ಶೋಭಾ, ಮದುವೆ ಸಂಭ್ರಮ ಎಂದರೆ ಮದು ಮುಕ್ತಾಯ ಸಂಭ್ರಮ ಹೊಂದಿಕೊಂಡಿಯಾ?
ನೋಡಪ್ಪಾಜಿ, ನಾನು ಮದುವೆ ಮಾಡಿಕೊಂಡು ಹೋದ ಮೇಲೆ ನಿಮ್ಮ ಉಪಚಾರ ಬಗ್ಗೆ ಯಾರು ಮಾಡೋರು? ಅಷ್ಟೇ ಅಲ್ಲ, ನಿಮ್ಗೆ ಅಡಿಗೆ ಮಾಡಿ ಊಟ ಬಡಿಸೋರು ಯಾರಪ್ಪಾಜಿ?
ಯಾಕಮ್ಮ ಶೋಭಾ? ಶೋಭಾ, ಶೋಭಾ.
ಹೌದಪ್ಪಾಜಿ, ಹೋಗ್ಲಿ ಬಿಡಿ. ಅಂದಾಗೆ ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಈ ಸಂಸಾರ ತೀರಿಸಬೇಕಂತ ನಿಮ್ಮ ಚಿಂತೆ ಆಗಿದೆ ಅಪ್ಪಾಜಿ.
ಓ, ಮದುವೆಗೆ ವಯಸ್ಸು ಬಂದ ಮಗಳನ್ನು ಬಿಟ್ಟು ಮಗನೇ ಮದುವೆ ಮಾಡಿದರೆ ಜನರೇನೆಂದರಮ್ಮ?
ನೋಡಪ್ಪಾಜಿ, ನಾನು ಮದುವೆ ಮಾಡಿಕೊಂಡು ಹೋದ ಮೇಲೆ ನೀವು ಸೇವೆ ಮಾಡಿದ್ರೆ ಯಾರು ಹೇಳುದಿಲ್ಲ. ಅಣ್ಣನ ಮದುವೆ ಮಾಡಿದ್ರೆ ಈ ಮನೆಗೆ ಅತ್ತಿಗೆ ಒಬ್ಬ ಬರ್ತಾರೆ, ಆವಾಗ ನಿಮ್ಮ ಸೇವೆ ಮಾಡ್ತಾರಲ್ಲ ಅಷ್ಟೇ ಸಾಕು. ಮೊದಲು ಅಣ್ಣನ ಮದುವೆ ಮಾಡೋಣ.
ಓ ಆನಂದ್, ನೀನೊಬ್ಬನೇ ಬಂದರೆ ವಿಜಯ್ ಬರಲಿಲ್ವಾ?
ಈಗ ತಾನೆ ಇಲ್ಲಪ್ಪ, ಸಂದರ್ಶನ ಮುಗಿದ ನಂತರ ಶಿಫಾರಸಿಗಾಗಿ ಅಲ್ಲೇ ಉಳಿದುಕೊಂಡಿದ್ದಾನೆ. ಕಾರಣ ನಾನೊಬ್ಬನೇ ಬಂದೆ ಸರ್.
ಆನಂದ್, ಇಂಟರ್ವ್ಯೂ ಹೇಗಾಯ್ತಪ್ಪ?
ಚೆನ್ನಾಗಿ ಆಗಿದೆ ಸರ್. ಆದರೆ ಅರ್ಹತೆ ಮೇಲೆ ಆಗುವ ಕೆಲಸ ಈಗಿನ ಸರ್ಕಾರದಲ್ಲಿ ಯಾವುದೂ ಇಲ್ಲ. ಕೆಲಸಕ್ಕೆ ತಕ್ಕ ಲಂಚ ಶಿಫಾರಸ್ ಬೇಕೇ ಬೇಕು. ಆದರೂ ಈ ಅವಕಾಶವನ್ನು ಕಳೆದುಕೊಳ್ಳುವುದಿಲ್ಲ ಎಂದು ಛಲ ತೊಟ್ಟಿದ್ದಾನೆ ಸರ್.
ಒಳ್ಳೆಯದು, ಪ್ರಯತ್ನಕ್ಕೆ ತಕ್ಕ ಫಲ ಇದ್ದೇ ಇರುತ್ತದೆ. ಛಲ ಎನ್ನುವುದು ಪ್ರಯತ್ನಕ್ಕೆ ಪ್ರಚೋದನೆ ಮಗು.
ಅವನ ಛಲಕ್ಕೆ ತಮ್ಮ ಆಶೀರ್ವಾದ ಬಲ ಇರುವಾಗ ಅವನು ಖಂಡಿತ ಸರ್ಕಾರಿ ಡಾಕ್ಟರ್ ಆಗಿ ಆಗುತ್ತಾನೆ ಸರ್.
ಹಾಗಿದ್ರೆ ನಿಮ್ಮ ಬಾಯಲ್ಲಿ ಸಕ್ಕರೆ ಹಾಕ್ಲೇಬೇಕು. ಒಂದು ನಿಮಿಷ ನಿಂತುಕೊಳ್ಳಿ, ನಾನು ಒಳಗಡೆಗೆ ಸಕ್ಕರೆ ತೆಗೆದುಕೊಂಡು ಬರ್ತೇನೆ.
ನೋಡಿ ಸರ್, ಎಷ್ಟೊಂದು ಆಸೆ ಇಟ್ಕೊಂಡಿದ್ದಾಳೆ.
ಆ
ಆ ಶೋಭಾ, ಬರೇ ಸಕ್ಕರೆ ಹಾಕಿದೆ ಸಾಲದಮ್ಮ, ಆದಷ್ಟು ಬೇಗ ನೀನು ಮದುವೆ ಆಗಿ ಎಲ್ಲರಿಗೂ ಸಿಹಿ ಊಟ ಹಾಕಿದಾಗಲೇ ಸಂತೋಷ ನೋಡಮ್ಮ.
ಇದೇನಿದ್ದು ಮಾತಿದ್ದ ಸಾಕು, ನನ್ನ ಮದುವೆ ವಿಷಯ ಮಾತಾಡ್ತಾ ಇದ್ರ. ನಾನು ಮದುವೆ ಮಾಡಿಕೊಂಡು ಹೋದ ಮೇಲೆ ನಿಮಗೆಲ್ಲ ಅಡಿಗೆ ಮಾಡಿ ಹಾಕೋರು ಯಾರು? ಅಂದರೆ ನೀವು ಊಟಕ್ಕೆ ಕಾನೂನು ಹೋಗ್ತಾ ಇದ್ದೀರಾ?
ಛೇ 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 ಛೇ, ಅದು ಹೇಗೆ ಸಾಧ್ಯಮ್ಮ? ನಾವೆಲ್ಲರೂ ನಿನ್ನ ಮನೆಗೆ ಬಂದ್ಬಿಡ್ತೀವಿ ಗೊತ್ತಾ?
ಇರಲಿ, ಮೊದಲು ಅಣ್ಣನ ಮದುವೆ ಮಾಡಿ, ಆ ನಂತರ ಆಮೇಲೆ ಎಲ್ಲ ನೋಡಿಕೊಂಡ್ರಾಯ್ತು.
ರುದ್ರಾಕ್ಷಿ ಹಾಕಿಕೊಂಡು ಯಾವ್ದಾದರೂ ಒಂದು ಮಠದಲ್ಲಿ ಕೀರ್ತನೆ ಹೇಳೋದಂದೆ ನೋಡಮ್ಮ. ಶೋಭಾ, ನಿನ್ನ ಮದುವೆ ಆಗೋ ತನಕ ನಾವ್ಯಾರು ಮದುವೆನೇ ಆಗೋದಿಲ್ಲಮ್ಮ.
ಆನಂದ್, ಶೋಭಳಂತ ಮದುವೆಗೆ ಒಪ್ಪಿಸಬಾರ ನನಗೆ ಸೇರಿದ್ದು. ನಾನಂತೂ ಏಳನ್ನು ಬೇಸರಗೊಂಡಿದ್ದೇನೆ.
ಆ ಶೋಭಾ, ಅಪ್ಪಾಜಿಯವರು ನನ್ಗೆ ಒಪ್ಸಿದ ಮಾತಿಗೆ ನಿನ್ಗೆ ಒಪ್ಪಿಗೆ ತಾನೆ?
ಆ ಆನಂದ್, ಏನಂತ ಇದ್ರೆ ಈ ಮಾತು?
ಅದೇ ನಿನ್ನ ಮದುವೆ ವಿಷಯಮ್ಮ.
ಹಾಗಿದ್ರೆ ನೀವು ಒಪ್ಪಿಗೆ ಇದ್ದ ಮೇಲೆ ನನ್ನ ಒಪ್ಪಿಗೆ ಕೂಡ. ನಿಮ್ಮ ಮದುವೆ ಆಗುವ ಅಂದ್ರಲ್ಲಿ ನನ್ನ ಮದುವೆ ಆಗುವಂತಿದ್ರೆ ಯಾರ ಕೈ ತಪ್ಪಿಸಿಕೆ ಆಗೋದಿಲ್ಲ. ಖಂಡಿತವಾಗಿ ನನ್ನ ಮದುವೆ ಆಗಿ ಆಗುತ್ತೇನೆ. ಆಯ್ತೆ?
ಅಂದರೆ ನಮ್ಮೆಲ್ಲರ ಮದುವೆ ಒಟ್ಟಿಗೆ ನಡೀಲಿ ಅಂತೀಯ? ಹಾಗೆ ಆಗಲಿ. ಕೊನೆಗೂ ನೀನು ಮದುವೆ ಆಗಲು ಒಪ್ಪಿಕೊಂಡಿಯಲ್ಲ, ತುಂಬಾ ಸಂತೋಷವಾಯ್ತು. ನಡೆಯಮ್ಮ, ಹೋಗೋಣ.
ಸರಿ, ಬಾರ ಹೋಗೋಣ ಒಳಗೆ.